Ramachari ColorsKannadaದಲ್ಲಿ ಪ್ರಸಾರ ಆಗ್ತಾ ಇರುವ ಜನಪ್ರಿಯ ಧಾರಾವಾಹಿ. ಈ ಸೀರಿಯಲ್ಗೆ ನಟಿಸುತ್ತಿರುವ ಕಲಾವಿದರಿಗೆ ಪ್ರತ್ಯೇಕ ಫ್ಯಾನ್ ಬೇಸ್ ಇದೆ. ಕಳೆದ ಎರಡು ವರ್ಷಗಳಿಂದ ರಾಮಾಚಾರಿ ಸೀರಿಯಲ್ ಪ್ರೇಕ್ಷಕರನ್ನ ರಂಜಿಸ್ತಾ ಇದೆ. ಸಾಕಷ್ಟು ರೋಚಕ ತಿರುವುಗಳನ್ನ ನೀಡುತ್ತಾ ಪ್ರತಿದಿನ ಈ ಧಾರಾವಾಹಿಯನ್ನ ವೀಕ್ಷಕರು ನೋಡುವಂತೆ ಮಾಡ್ತಾ ಇದೆ. ಆದ್ರೀಗ ColorsKannada ರಿಲೀಸ್ ಮಾಡಿದ ಒಂದು ಪ್ರೋಮೋ ವೀಕ್ಷಕರಲ್ಲಿ ಕುತೂಹಲವನ್ನ ಮೂಡಿಸಿದೆ. ಕೆಲವು ಸಂಚಿಕೆಗಳಿಂದ ವಿಲನ್ಗಳ ಗ್ಯಾಂಗ್ ರಾಮಾಚಾರಿಯನ್ನ ಕೊಲ್ಲುವುದಕ್ಕೆ ಸಂಚು ರೂಪಿಸುತ್ತಲೇ ಇತ್ತು. ಕೊನೆಗೂ ರಾಮಾಚಾರಿಯನ್ನ ಕೊಂದು ಅಟ್ಟಹಾಸ ಮೆರೆದಿದೆ. ವಿಲನ್ಗಳ ಮೋಸದಿಂದ ರಾಮಾಚಾರಿಯನ್ನ ಕರೆಸಿಕೊಂಡು ಸ್ಕೆಚ್ ಹಾಕಿದ್ದಾರೆ. ಈ ಪ್ರೋಮೋದಲ್ಲಿ ರಾಮಾಚಾರಿಯನ್ನ ಕೊಲ್ಲುವ ದೃಶ್ಯವನ್ನ ಕೂಡ ಅನಾವರಣ ಮಾಡಲಾಗಿದೆ. ಈ ಸಂಚಿಕೆಯಲ್ಲಿ ರಾಮಾಚಾರಿಯನ್ನ ಚೂರಿಯಿಂದ ಚುಚ್ಚಿ ಕೊಲ್ಲುವ ದೃಶ್ಯಗಳಿವೆ. ಇದನ್ನ ವೀಕ್ಷಕರು ಹೇಗೆ ಅರಗಿಸಿಕೊಳ್ತಾರೋ ಗೊತ್ತಿಲ್ಲ. ನಾಳೆಯಿಂದ ರಾಮಾಚಾರಿ ಕೊಲ್ಲುವ ಸಂಚಿಕೆ ಪ್ರಸಾರವಾಗಲಿದೆ. ಅನಂತರದ ದಿನಗಳಲ್ಲಿ ರಾಮಾಚಾರಿಯ ಸಾವಿನಿಂದ ಆದ ಪರಿಣಾಮಗಳ ಎಪಿಸೋಡ್ಗಳನ್ನ ತೋರಿಸಲಾಗ್ತಾ ಇದೆ ಎನ್ನಲಾಗ್ತಿದೆ. ಧಾರಾವಾಹಿಯ ಹೀರೋ ಸಾವಿನ ಬಳಿಕ ಕತೆ ಹೇಗೆ ಮುಂದುವರಿಯುತ್ತೆ ಅನ್ನೋದೇ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ರಾಮಾಚಾರಿ ಧಾರಾವಾಹಿಯಲ್ಲಿ ಇತ್ತೀಚೆಗೆ ವಿಲನ್ಗಳ ಗ್ಯಾಂಗ್ ಅಟ್ಟಹಾಸ ಮೆರಿತಾ ಇದೆ. ಮಾನ್ಯತಾ, ನವದೀಪ್, ರುಕ್ಕು ಮತ್ತು ಜೆಕೆ ಎಲ್ಲರೂ ಒಟ್ಟಿಗೆ ಸೇರಿ ರಾಮಾಚಾರಿಯನ್ನ ಕೊಲ್ಲುವುದಕ್ಕೆ ಸ್ಕೆಚ್ ಹಾಕಿದ್ರು. ಅದಕ್ಕೆ ಒಂದು ಕಾರ್ಯತಂತ್ರವನ್ನ ರೂಪಿಸಿದ್ರು. ರಾಮಾಚಾರಿಯನ್ನ ಮೋಸದಿಂದ ಕಟ್ಟಡವೊಂದಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಕೊಲೆ ಮಾಡುವುದಕ್ಕೆ ಸ್ಕೆಚ್ ಹಾಕಿದ್ರು. ಈ ಸನ್ನಿವೇಶದಲ್ಲಿ ವಿಲನ್ಗಳ ವಿರುದ್ಧ ರಾಮಾಚಾರಿ ಹೋರಾಟ ಮಾಡ್ತಾನೆ. ರಾಮಾಚಾರಿ ಎಷ್ಟೇ ಪ್ರತಿರೋಧ ತೋರಿಸಿದ್ರು ಗ್ಯಾಂಗ್ ಅವನನ್ನ ಕಟ್ಟಿ ಹಾಕುವುದರಲ್ಲಿ ಯಶಸ್ವಿಯಾಗುತ್ತೆ. ಕೊನೆಗೆ ಚೂರಿಯಿಂದ ಚುಚ್ಚಿ ಕೊಲ್ಲಲು ಯಶಸ್ವಿಯಾಗ್ತಾರೆ. ತಮ್ಮ ಶತ್ರುವನ್ನ ನಾಶಪಡಿಸಿದ ಖುಷಿಯಲ್ಲಿ ವಿಲನ್ಗಳು ಸಂಭ್ರಮಿಸುತ್ತಿದ್ದಾರೆ. ಇತ್ತ ಚಾರು, ಅವನ ಕುಟುಂಬ ಮತ್ತು ಅಗ್ರಹಾರದ ಜನರು ರಾಮಾಚಾರಿಯನ್ನ ಕಳೆದುಕೊಂಡ ನೋವಿನಲ್ಲಿ ಮುಳುಗಿದ್ದಾರೆ. ಚಾರು ಹಾಗೂ ರಾಮಾಚಾರಿ ಜೋಡಿಗೆ ವೀಕ್ಷಕರು ಫುಲ್ ಫಿದಾ ಆಗಿದ್ರು. ಆದ್ರೀಗ ಚಾರುಳನ್ನ ಒಂಟಿ ಮಾಡಿ ರಾಮಾಚಾರಿ ಹೋಗಿದ್ದಾನೆ. ಹೀರೋ ಇಲ್ಲದ ಕತೆ ಮುಂದೆ ಹೇಗೆ ಸಾಗುತ್ತೆ ಎಂಬುದನ್ನ ನೋಡಬೇಕಿದೆ.